ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.
ಏ ಪಾಂಕು,
ಹಾಂ ರೀ ಮಲಕ್ರ. ನಮಸ್ಕಾರ ರೀ ಮಲಕ್.
ನಮಸ್ಕಾರ ನಮಸ್ಕಾರ. ಏನ್ ನಡ್ದಪ್ಪ ಹೊಲ್ದಾಗ?
ನಮಸ್ಕಾರ. ಏನಿಲ್ಲ ರೀ ಮಲಕ್ರ, ಅದೇ ಹೆಣ್ಮಕ್ಳು ಬಂದಾರ ರೀ, ಒಂದು ಎರಡು ದಿನ ಐತ್ರಿ, ಹದಿನೈದು ಮಂದಿ ಅರ ರೀ.
ಹದಿನೈದು ಮಂದಿರ
ಹಾಂ ರೀ ಮಲಕ್ರ, ಎರಡು ದಿನ ಐತ್ರಿ.
ಎಲ್ಲ ಸದಿ ಅದೆಲ್ಲ ಸ್ವಚ್ಛ ಆಗ್ಯದಲ್ಲ?
ಹ್ಞೂ, ಅದೇ ಇವ್ ನಾಳೆ ಆತ್ರಿ ಮಲಕ್ರ.
ಅದು ಇದು ಆ ಗೊಬ್ಬರ ಹೊಡೆದ್ರ?
ಅದು ಗೊಬ್ಬರ ಹ್ಞೂ ಬಂದಿತ್ತು ರೀ, ಟ್ಯಾಕ್ಟ್ರ್ ಇಪ್ಪತ್ತು ಚೀಲ ತಂದಿದ್ದು ರೀ.
ಹೌದಾ? ಒಟ್ಟು ಒಟ್ಟು ಹೊಡೆದಿರಲ್ಲ?
ಹಾಂ ರೀ. ಹಾಂ, ಲೇಬರ್ಗಳು.
ನೀರು ನೀರು ಬಿಡೋದು?
ಹಾಂ, ನೀರು ಚಾಲೂನೇ ಅದ ರೀ, ಆರು ಗಂಟೆಗೆ ಹೋಗ್ತಾರ ರೀ ಲೈನ್ ರೀ.
ಹೌದಾ? ಹಾಂ ಹಾಂ ಹಾಂ. ಇದು ಇನ್ನೊಂದು ಏನದ, ಆ ಸಂಗಪ್ಪ ಮೂರು ವರ್ಷ ಆಯ್ತು ಹೊಲ್ದ ರೊಕ್ಕನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಹಾಂ
ಹೋದವ ಆ ಕಡೆ ಆಗ್ಯಾನ.
ಹಾಂ ಹಾಂ.
ಸುಮ್ಮ ಒಂದು ಮಾತ್ರೆ ಬಂದ ಅನ್ನೋದು ಅದನ್ನು ಅಂದಿಲ್ಲ.
ಅದು ಸಂಗಪ್ಪ ಅವರು ನಂಗೆ ಮೊನ್ನೆ ಅಂದ್ರು ರೀ, ಬಂದಿರು ಗಳೆ ಹೊಡ್ಲಿಕತ್ತಿದ್ರು ರೀ.
ಹಾಂ ಹಾಂ
ಅದೇನೋ ಅವ್ರ ತಾಯಿಗೇನೋ ಆರಾಮಿಲ್ಲ, ಆಪ್ರೇಷನ್ ಮಾಡ್ಬೇಕತ್ತಲ್ಲತ್ತೀರಿ ಅಂತ ಭಾಳ ಸೀರಿಯಸ್ಲಿ ಅದತ್ತ.
ಹಾಂ. ಹಲೋ, ತಾಯಿಗೆ ಆರಾಮಿಲ್ಲ, ತಂದಿಗೆ ಆರಾಮಿಲ್ಲ, ನನಗೆ ಆರಾಮಿಲ್ಲ ಅಂದ್ರೆ ಯಾರು ನೋಡ್ತಾರ?
ಹೌದು
ನನಗೆ ಬೇಕಾಗಿದ್ದು ರೊಕ್ಕ. ನಾ ಹೊಲ ಎದಕ್ಕೆ ಹಾಕಿನಿ ಅವನಿಗೆ?
ಹೌದು ರೀ.
ರೊಕ್ಕದ ದಶಿನ ಹೊಲ ಹಾಕೀನಿ.
ಅದ್ರ ಬೆಳೆ ಭೀ ಜರ ಲಾಸ್ ಆಗ್ಯದತ್ರಿ.
ಹ್ಞೂ, ಲಾಸ್ ಆಗ್ಯದ. ನಿನಗಂತೂ ಗೊತ್ತಿದ್ದಿ, ಮನೆ ಆಳ್ ಮನುಷ್ಯನೇ ನೀನೇ ಇದಿ, ನಿನ್ಗೆಲ್ಲಾನು ಗೊತ್ತದ.
ಹೌದು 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 ರೀ.
ಈಗ ಹೋಗಿ ಹೇಳಿ ಸಂಗಪ್ಪಗ, ಸೀದಾ ಸಂಜೆ ಮುಂದ ನನಗೆ ಹೊಲ ಹಾಕಿದ್, ನಾನು ಹೊಲ ಹಾಕಿದ ರೊಕ್ಕ ಸೀದಾ ಅವ ತಂದು ಕೊಡಬೇಕು.
ಹಾಂ ರೀ. ಹಾಂ ರೀ. ಆಯ್ತು. ಹಾಂ ರೀ.
ತಂದು ಕೊಡ್ಲಿಕ್ಕೆ ಮುಂದೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಹ್ಞೂ,
ಇದು ನೆನಪಲ್ಲೇ ಮಾ ಇಟ್ಕೊಂಡು ಹೇಳಿ ತಲ್ಯಾಗ. ಏನು ಹೇಳ್ತೀನಿ?
ಆಯ್ತು, ಸಂಗಪ್ಪಗೆ ನಾ ಹೇಳ್ತೀನಿ ರೀ, ಸಂಗಪ್ಪಗೆ ಹೇಳ್ತೀನಿ, ಮಾಲಕ್ರ ಹಿಂಗೆ ಹೇಳ್ಯಾರ ರೊಕ್ಕ ಕೊಡೋಲ್ಲಕತ್ತಾರ, ಅವ್ರು ಬಂದು ಭೆಟ್ಟಿ ಬ್ಯಾಗ ಅಂತಂದಾರ ಅಂತಕ್ಕೆ ನಾ ಹೇಳ್ತೀನಿ ರೀ ಅವ್ರ ಮನೆಗೆ ಹೋಗಿ.
ಹಾಂ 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 ಅಟ್ ಹೇಳ್ಬಿಡು.
ಹಾಂ ರೀ.
ಹಾಂ, ಹೋಗಿ ಎಲ್ಲ ನೋಡಿ ಚಂದ.
ಹಾಂ, ಯಾಕೆ ಹೋಗ್ತೀನಿ.
ನಡಿ.
ಹೇಳಪ್ಪ ರಜೌಲಿ.
ಅಣ್ಣ ಆರಾಮ್ ರೀ?
ಹಾ ಆರಾಮಪ್ಪ, ನೀ ಆರಾಮಲ್ಲ?
ಆಯ್ತು, ಆರಾಮ್ ರೀ.
ನಮ್ದು ಏನಾದ್ರು ತೊಗೊಂಬ ಮತ್ತ.
ಆಯ್ತು, ತೊಗೊಂಬರ್ತೇನೆ ಅಂದ್ರೆ ಒಂದು ನಿಮಿಷ.
ಏ ತಮ್ಮ, ಏನು ಇದು? ಬಾ ಪಟ್ನೆ.
ಅಣ್ಣ, ಅದು ನೋಡಿಲ್ಲ ಅಣ್ಣ, ಸಾರಿ ಅಣ್ಣ. ಐತೆ ಅಣ್ಣ ನಿಮ್ಮ ಮಿಸ್ಟೇಕ್.
ಚಂತನ ಸಿಗರೇಟ್ ಸೇತಿ, ರಾತ್ರಿಯಾಗ ನಾ ಇಸ್ಪಟ್ ಆಡ್ತಿ, ರೊಕ್ಕ ಎಲ್ಲಿ ಬರ್ತಾವಣ್ಣ?
ನೋಡು, ರೊಕ್ಕ ನಮ್ಮ ಅಣ್ಣ ಗೌಡ್ರ ಹೊಲಗಳು ಮಾಡ್ತಾನ. ನಮ್ಮ ಅವ್ವ ಹೇಳಿಕೆ ಅಂಜಿಸ್ಕೆ ನಾನು ರೊಕ್ಕ ಮತ್ತೆ ಮಾಡೇಬೇಕಲ್ಪ. ಚಟ ಅದ, ಚಟ ಹದ್ದಾರವ ನಮ್ಗ. ಚಟ ಬಿಟ್ರು ನಾವಂತರ ಸೈತೀವಿ.
ಅಣ್ಣ, ನನ್ನ ಮನ್ಯಾಗ ರೊಕ್ಕ ಕೇಳಿದ್ರ ಒಂದು ರೂಪಾಯಿ ಕೊಡೋ ರೊಕ್ಕ ಕೊಡಲ್ಲ ಅಣ್ಣ. ಪ್ಲ್ಯಾನ್ ಅವ್ನು ನಮ್ಮ ಜರ ಹೇಳ್ಕೊಡ್ತೇನೆ ಅಣ್ಣ.
ನಾ ಒಂದ್ ಮಾತು ಹೇಳ್ತೀನಿ ಕೇತಿ, ನಿಮ್ಮ ಮನೆಯವ್ರೆ ನೀನು ಬಂದು ನಿನ್ ಕಿಶದ ರೊಕ್ಕ ಇಡ್ಬೇಕು.
ಹ್ಞೂ ಅಣ್ಣ, ಹೇಳಣ್ಣ.
ಇರೋದು ಒಬ್ಬ ಮಗ ನಿಮ್ಮಪ್ಪ ಅವಾಗ ಹೆಂಗೋ ನೀನು ಆಸ್ತಿ ಹಿಂದೆ ಬಕ್ಕೊಳದ. ಫಸ್ಟ ನಿಮ್ಮ ಅವ್ಗ ಕೇಳು, ಕೇಳಿಕಂದ್ರ ಅಂಜಸು, ಅಂಜಿಸಿದ್ರು ಕೇಳಿಕಂದ್ರ ನಿಮ್ಮ ಅಪ್ಪನ ಬಳಿ ಹೋಗು. ನಿಮ್ಮ ಅಪ್ಪಂದು ಎ ಟಿ ಎಮ್ ಇರ್ತದ, ಪಾಸ್ವರ್ಡ್ ಗೀಸ್ವರ್ಡ್ ಕೇಳಿಕೆ ಕೋಟ್ ಮಾಡೋದಪ್ಪ. ಅದನ್ನು ಪ್ಲ್ಯಾನ್ ಹೊರಕಾಲಿ ಅಂತ ತಿಳ್ಕೊ. ಲಾಸ್ಟಿಗೆ ಒಂದು ಅದ ಏನು, ನಾ ಸಾಯ್ತೀನಿ ಅವ್ವ, ನಾ ಸಾಯ್ತೀನಿ ಅಪ್ಪ ಅಂದ್ರ ತಾನೇ ತಾನೆ ಹೋಗಪ್ಪ ಎಂಜಾಯ್ ಮಾಡತ್ತ ರೊಕ್ಕ ತಾನು ಇಡ್ತಾನೆ ನಿಮ್ಮ ಕಿಶದ. ಆಯ್ತಾ? ಇದನ್ನು ಹೊರಕಾಲ ಅಂತ ತಿಳ್ಕೊ. ನನ್ನ ಮನೆ ಇನ್ನೊಂದು ಪ್ಲ್ಯಾನ್ ಅದ, ಅದು ಮುಂದ ಇವ್ ಎರಡು ಹೊರ ಕಾಲ ಆಯ್ತು ತಿಳ್ಕೊ. ಮುಂದೆ ಬಂದು ಭೇಟಿಯಾಗ ನಾನು.
ಆಯ್ತು
ಹಾಂ
ಅಣ್ಣ ಕುಂದ್ರಣ್ಣ.
ಕೊಡು.
ಅದೇ ಅಣ್ಣ, ಮೊನ್ನೆ ನಿಮ್ಮ ಅಣ್ಣ ಬಂದಿದ್ದ ಅಣ್ಣ, ಸಂಗಪ್ಪ ಅಣ್ಣ.
ಏನಂದ?
ಅದೇ ಸ್ವಲ್ಪ ನಿಮ್ಮ ಅವ್ವ ಆರಾಮಿಲ್ಲ ಅಣ್ಣ, ಮತ್ತು ನಿಮ್ಮ ಅಣ್ಣನ ಸಾಲ ಆಗ್ಯದತ್ತ, ಅದೇ ರೊಕ್ಕ ಕೇಳ ಅಣ್ಣ ನನಗೆ ಮೊನ್ನೆ.
ಹ್ಞೂ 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 ಹಾಂ
ನಂಬರ್ ರೊಕ್ಕ ಇಲ್ಲ ಇಲ್ಲ ಅಣ್ಣ. ಮತ್ತು ನಿಮ್ಮ ತಮ್ಮ ಬೆಂಗಳೂರಾಗ ಇರ್ತಾನ, ಮತ್ತು ಅವನಿಗೆ ಕೇಳೋಣ ಅಂದೆ ಅಣ್ಣ. ಅಣ್ಣ ಅಣ್ಣ ಇಲ್ಲ, ಅವನಿಗೆ ಕೇಳಿ ತಮ್ಮ, ರೊಕ್ಕ ಇಲ್ಲ ಅಂದ ಅವನು. ನಾ ಏನು ಮಾಡಿ ತಿಳಿಯಲಾಗ್ಯದ ಅಣ್ಣ ಅಂದ. ಆಯ್ತಣ್ಣ, ಅದೇ ಅಣ್ಣ, ನಂದು ಈಗ ಹೊಸ ದಂಧ ಚಾಲು ಮಾಡೀನಿ, ನಮ್ಮ ರೊಕ್ಕ ಇಲ್ಲ ಅಣ್ಣ ಅಂತ ನಾ ಅಂದೆ. ನನ್ನ ತಮ್ಮಗೆ ಹಚ್ಚ ನಾವ ಶೀಟ್ ಶೀಟ್ ಮಾಡ್ಕೋತ ತಮ್ಮ, ನಾ ಏನು ಮಾಡಿದ ಅಂತ ತಿಳಿಯಲಾಗ್ಯದ ಒಟ್ಟ.
ನಿಂದೇನದ? ಚಾ ಕೊಟ್ಟಿದ್ದಿ, ಸಿಗರೇಟ್ ಕೊಟ್ಟಿದ್ದಿ, ಅದ್ರದ್ದು ಏನದ ಬಿಲ್ ತೊಗೋಬೇಕು, ಹೋಗ್ಬೇಕು. ನಮ್ಮ ಮನೆ ಸಂಸಾರ ಮಾತಾಡ್ಬೇಡ ನೀ.
ಇಲ್ಲ ಇಲ್ಲ ಅಣ್ಣ, ಅದು ಅಂದ್ರಣ್ಣ ಅದಕ್ಕೆ ಅಂದೆ ಅಣ್ಣ ನಾ.
ಏನು ಹೋಗು ನೀ, ಇಲ್ಲಿ ಅಂದ್ರೆ ಚಲೋ ಆಗಲ್ಲ.
ಇಲ್ಲಿ ಕೇಳತ್ತ ತಪ್ಪಾಯ್ತಣ್ಣ. ಆಯ್ತು, ತಪ್ಪಾಯ್ತು, ಹೋಗ್ತೀನಿ ಅಣ್ಣ.
ಗಿಣಿ ಗಿಣಿ ನೋಡೋ ಒಂದ್ಸರಿ
ಏ ಹಂಗೇನಣ್ಣ, ನಾ ಅದಕ್ಕೆ ಅಂದೆ ಅಣ್ಣ, ಅವ್ರ ಕೇಳಿದ್ರಣ್ಣ ಅದಕ್ಕೆ ಅಂದೆ ಅಣ್ಣ. ಆಯ್ತು ಆಯ್ತು
ಇರ್ಲಪ್ಪ, ನಮ್ಮ ಮನುಷ್ಯನೇ ಹೋಗು. ಏಯ್, ನೀ ತಿಳಿದು ಮಾತಾಡಿ ತಿಳಿದ ಮಾತಾಡಿ ನನಗೆ ಗೊತ್ತಿಲ್ಲ.
ಹಾಂ
ಈ ಸರಿ ನಾ ಮಾತಾಡಿ ನೀ ಸಮಜಿ ಹೇಳಿನಿ, ನೋ ಸರಿ ನಾ ಹುಡುಗಿ ಮಾತಾಡ್ತೇನೆ.
ಹಾಂ ಆಯ್ತಾಯ್ತು.
ಮಗ ನೀನು ಇರಲ್ಲ, ನಿನ್ ಟೇಪ್ ಪೈಟ್ನು ಇರಲ್ಲ, ಯೋಚನೆ ಮಾಡು.
ಇಲ್ಲ ತಪ್ಪಾಯ್ತಣ್ಣ, ಅಣ್ಣ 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 ಏನೋ ತಪ್ಪಿನ ಅಣ್ಣ ನಿಮಗನ.
ಹಾ.
ಸಂಗಪ್ಪ
ಹೇಳ್ರಿ ಪಾಂಕ.
ಸಾವ್ಕಾರ ಬಂದಿರು ಹೊಲಕ್ಕ, ಬೆಳಿ ಹಂಗದ ನೋಡಕ್ ಬಂದಿರು.
ಹಾಂ ಹಾಂ
ಸಾವ್ಕಾರ ಬಂದು ಸಂಗಪ್ಪ ಎಲ್ಲೇನಪ್ಪ ಕಾಣಲಾಗ್ಯಾನಂತಂದ್ರು. ಅದೇ ಅವ್ರ ತಾಯಿಗೆ ಆರಾಮಿಲ್ರಿ ಸಾವ್ಕಾರ, ಹಿಂಗೆ ಆಗ್ಯದ ಅಂತ ಹೇಳ್ಕೊಂಡ.
ಹಾಂ
ನಾ ಅಂದೆ ಅದೇ ಸಾವ್ಕಾರ ಅಲ್ಲಕತ್ತರು ರೊಕ್ಕನೇ ಕೊಡಲಾಗ್ಯಾನ, ಎರಡು ವರ್ಷ ಆಯ್ತು ಹೊಲ ಮಾಡ್ಲಕತ್ತಾನ ಅಂತ ಅಲ್ಲಕತ್ತರು. ಹೋ ತಿಳಿಸತ್ತಂದ್ರು ಸಾವ್ಕಾರು. ಅದಕ್ಕೆ ನಾ ಸಾವ್ಕಾರ ಹೋ ತಿಳಿಸ್ತೀನಿ ರೀ ಅಂತಂದಿನಿ. ಅದಕ್ಕೆ ಹೇಳೋಣ ಸಂಜಿಕ್ ಹೋಗಿ ಭೇಟಿ ಆಗಪ್ಪ ಸಂಗಪ್ಪ, ಅವ್ರ ಸಾವ್ಕಾರ ಮನೆಗೆ ಬಾ ಅಂತ ಹೇಳ್ಯಾರ ಅವರು.
ಆಯ್ತು, ಭೇಟಿ ಆತೀವ್ರಿ ನಾವು, ಭೇಟಿ ಆತೀವ್ರಿ. ಸ್ವಲ್ಪ ನಮ್ಮ ಅವ್ರಿಗೆ ಆರಾಮಿಲ್ಲ, ಭೇಟಿ ಆಗೋದು ಆಗಿಲ್ಲ ರೀ.
ಅದೇ ಹಾಂ
ಸ್ವಲ್ಪ ಹೊಲ್ದ ಕೆಲಸ ನಡ್ದಾವ, ಹೊಲಗಳ್ದಾಗನು ಏನೂ ಇಲ್ಲ. ಈ ವರ್ಷ ಭಾಳ ಲಾಸ್ ಅದ, ಹ್ಯಾಂಗೆ ಮಾಡ್ಬೇಕು ಒಟ್ಟ ಗೊತ್ತಾಗಲ್ಲಾಗ್ಯದ ರೀ. ಸ್ವಲ್ಪ ಕೊಡ್ತೀನಿ ರೀ, ಸ್ವಲ್ಪ ತೊಡೆ ದಿನ ನಿಂದ್ರಿ ಅಷ್ಟೇ.
ಅದೇ ನಾನು ಅದೇ ಹೇಳೀನಿ ಸಾವ್ಕಾರ್ಗ, ಆ ಸಂಗಪ್ಪನ್ ಕಿಂಗ್ ಅದ ಪರಿಸ್ಥಿತಿ ಕಿಂಗ್ ಅದ ರೀ ಅಂತ ಹೇಳೀನಿ.
ಹಾಂ ಹಾಂ ನೀವೇ ಹಾಂ ಹಾಂ ಹಾಂ
ಅವರು ಜರ ಸಿಟ್ನಾಗಿದ್ರು ಸಾವ್ಕಾರು, ಸಿಟ್ನಾಗಿದ್ರು. ನಾ ಹೇಳ್ತೀನಿ ಕೇಳು, ಸಿಟ್ನಾಗಿದ್ರು ಸಾವ್ಕಾರು. ನಾ ಅಂದೆ ಕಿಂಗ್ ಅದ ರೀ ಹಿಂಗೆ ಅದ ನಾನು ಅವ್ನಿಗೆ ಬಾ ಅಂತ ಹೇಳಿ ಸಂಜಿಕೆ ಅಂತಂದ್ರು. ಬಂದು ತಿಳಿಸೀನಿ ಹೋಗು.
ಹಾಂ
ನಾನು ಹೇಳೀನಿ ಹೆಣ್ಮಕ್ಳರ ಸದಿ ತೆಗಿಲತ್ತಾರ ಎಲ್ಲ ಹೇಳೀನಿ. ಇನ್ನೇ ಬಂದು ಹೋಗ್ಯಾರ ಏನು ಸಂಜಿಕ್ ಹೋಗಿ ಭೇಟಿಯಾಗ.
ಹಾಂ
ನಾ ನಡಿಲಪ್ಪ, ನಾ ಮುಂದೆ ಹೋಗ್ತೀನಿ.
ಆಯ್ತು ಸರ್, ನಾ ಭೇಟಿ ಆಯ್ತೀನಿ ತಗೋರಿ ಮಾಲಕ್. ಆಯ್ತು ಆಯ್ತು.
ಯಾಕಲ್ಲಕ್ಕ ಹಾಂ ಹೋಗ್ತೀನಪ್ಪ.
ಈ ವರ್ಷ ರೀ ರೈತರು ಭಾಳ ಹೈರಾಣ ಅದ. ಹತ್ತು ಎಕರೆ ಹೊಲ ಹಾಕ್ಕೊಂಡಿನಿ. ನಮ್ಮ ಮನ್ಯಾಗ ತಾಯಿ ತಂದೆಗೆ ಆರಾಮಿಲ್ಲ, ಹ್ಯಾಂಗೆ ಮಾಡ್ಬೇಕು? ನಮ್ಮ ಅವ್ಗಂದ್ರೆ ಖಾಲಿ ಆಪ್ರೇಷನ್ ಮಾಡ್ಬೇಕು, ಬಲ್ಯಕ್ಕೆ ಒಂದು ರೂಪಾಯಿ ಇಲ್ಲ. ಮುಂದೆ ಹ್ಯಾಂಗೆ ಮಾಡ್ಬೇಕು ಒಟ್ಟು ಅರ್ಥ ಆಗಲ್ಲಾಗ್ಯದ. ನಮ್ಮ ತಮ್ಮರಿ ಕುಡಿದು ತಿಂದು ಹಾಳು ಮಾಡಕತ್ತಾನ. ನಮ್ಮ ಅವ್ಗ ನಮ್ಮ ಅಪ್ಪಗೆ ಆರಾಮ ದವಾಖಾನೆ ತೋರಿಸ್ಬೇಕು, ಬಲ್ಯಕ್ಕೆ ಒಂದು ರೂಪಾಯಿ ಇಲ್ಲ, ಹ್ಯಾಂಗೆ ಮಾಡ್ಬೇಕು? ಸಾವ್ಕಾರ ಅಂದ್ರೆ ಮೂರು ಲಕ್ಷ ಕೊಡುವಂತರ, ಹೊಲ್ದಾಗ ಒಂದು ಒಂದು ಕಾಳು ಬೆಳೆ ಇಲ್ಲ, ಹ್ಯಾಂಗೆ ಕೊಡಲಿ? ಭೂಮಿ ತಾಯಿ ನಾನು ನಿನಗೆ ನಂಬಿದ್ದೆ, ಈ ವರ್ಷ ಕೊಡ್ಲಿಕ್ಕಂದ್ರೆ ಮುಂದಕ್ಕೆ ಕೊಡ್ತೀವಿ ಅಂತ ಮಾಲಕ್ ಹೋಗಿ ಭೇಟಿ ಆಯ್ತೀನಿ. ಹ್ಯಾಂಗೆ ಮಾಡ್ಬೇಕು ಒಟ್ಟು ಅರ್ಥ ಆಗಲ್ಲಾಗ್ಯದ. ಮಾಲಕ್ ಹೋಗಿ ಭೇಟಿ ಆಯ್ತೀನಿ.
ಕಾಸಿನ ಮೇಲೆ ಲೋಕ, ಕಾಸಿನ ಒಳಗೆ ಶೋಕ. ಕಾಸಿನ ಮೇಲೆ ಲೋಕ, ಕಾಸಿನ ಒಳಗೆ ಶೋಕ. ಭೂಮಿಯ ಮೇಲೆ ಸ್ವರ್ಗ ನರಕ ಎಲ್ಲ ಕಾಸಿಂದ. ಕಲಿಗಾಲ ಚಿಂತಿಸುವ ಕಾಲ, ಬುದ್ಧಿ ಕಲಿಯೋ ಕಾಲ, ಕಲಿಯದವರಿಗೆಲ್ಲ ಶೂಲ. ಕಾಸಿನ ಮೇಲೆ ಲೋಕ, ಕಾಸಿನ ಒಳಗೆ ಶೋಕ. ಕಾಸಿನ ಮೇಲೆ ಲೋಕ, ಕಾಸಿನ ಒಳಗೆ ಶೋಕ.
ಹಾಂ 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 ಬಂದೆ ನೋಡಿ.
ಯಪ್ಪ ಬಂದೆ, ಬಂದು ಚಲೋ ಮಾಡಿದೆಪ್ಪ. ಏನ ಅಂಗಡಿ ಮಾಲಿಲ್ಲ, ತೊಗೊಂಬ ಹೋಗಿ.
ಹ್ಞೂ
ಮನ್ಯಾಗ ಏನು ಮಾಡಿಲ್ಲ ನಾ ಏನ ಏನ ಬರ್ತಡೇ ಅದತ್ತ ತಂಗಿ ಬಂಗಾರ ತೊಗೊಂಬ ಅಂದಾರ.
ಹಾಂ ಹಾಂ
ಅದಕ್ಕೆ ಹಾಕಿಸಿದ್ರ ನಾನು ಸುಮ್ ಕೂತೀನಿ. ಎದಿ ಬ್ಯಾನಿ ಆಗ್ಲಕತ್ತದ, ಕೈ ಕಾಲು ಬ್ಯಾನಿ ಆಗ್ಲಕತ್ತಾವ, ನಾ ಹ್ಯಾಂಗೆ ಮಾಡಬೇಕು?
ಹ್ಞೂ
ನೀ ಅಂದ್ರ ಈಗ ಬಂದು ಏನು ಮಾಡಿ ನೋಡು, ಹೋಗಿ ಏನು ಮಾಡಿಟ್ಟಿಲ್ಲ ನಾನು.
ಹ್ಞೂ ಆಯ್ತು ನೋಡ, ಮಂಜು ಅಂಗಡಿ ಹೋಗಿ ತರ್ತೀನಿ.
ಹ್ಞೂ ಹೋಗು ಮಂಜುನ ಅಂಗಡಿಯಾಗ ಹಳಿ ಬಾಕಿನೂ ಅಟ್ಟೆ ಕೂತದ, ಈಗಿನ ಬಾಕಿನೂ ಅಟ್ಟೆ ಕೂತದಪ್ಪ, ನೋಡು ಹ್ಯಾಂಗ ಮಾಡ್ಬೇಕು.
ಆಯ್ತು, ಮಂಜುನ ಅಂಗಡಿ ಹೊಂಟೀವಿ. ಅದೇ ಬಾಕಿನ ಕೊಟ್ಟಿಲ್ಲ, ಕೊಡ್ತಾನ ಏನು ಮಾಡ್ತಾನೋ ಕೇಳಿ ಕೊಡಮು. ಇನ್ನು ಮೊದಲಿನ ಬಾಕಿನೇ ತೆಗಿಸಿಲ್ಲ. ಎಲ್ಲ ಕಾಲ ಟೈಮ್ ನಮಗೆ ಅವ. ನಮ್ಮ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅಂಗಡಿ ಮಾಲ್ ಬೇಕಾಗಿತ್ತು. ನಂದು ಹೆರಾಣದ ಸ್ವಲ್ಪ ಹೊಲ ಮಾರಿಲ್ಲ ಏನಿಲ್ಲ, ರೊಕ್ಕ ಇಲ್ಲ ಏನಿಲ್ಲ, ಕೊಡ್ತೀನಿ ಅಂತ ತೊಡೆ ದಿನ
ಏ ಇಲ್ಲ, ಬಾಕಿ ಕೊಡ್ಬೇಕು ನಮ್ದು. ಏನ ಹಿಂದೆ ಉದ್ರಿ ಬಿದ್ದದ, ನಾವು ರೊಕ್ಕ ಕೊಡೋರು ಯಾರಿಲ್ಲ. ಸುಮ್ಮನೆ ಏನದ ಬಂದಾಗ ಏನಾದ್ರು ತೊಗೊಂಡು ಹೋಗಿದಿ, ಹೋದ ಕಡೆ ಮತ್ತೆ ಈಗ ಮಾಲ್ ಬಂದದ ಬಂದಿ ನಮ್ಮ ಮನೆಗೆ. ಇಲ್ಲಿ ಇಲ್ಲ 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 ಕೊಡಲ್ಲ.
ಇದು ಕೊಡ್ತೀನಿ ಮತ್ತೆ ನಂದು ಸ್ವಲ್ಪ ಹೆರಾಣದಾಗದ ಕೊಡ್ತೀನಿ. ಇಲ್ಲ ಮಾಡಬೇಡ, ಕೊಡ್ತೀನಿ.
ಏ ಕೊಡಲ್ಲ ನೀನು. ಸುಮ್ಮನೆ ಏನು ಹಚ್ಚಿದಿ? ಕೊಡಲ್ಲ ಅಂತ ಹೇಳಕತ್ತೀನಿ, ಹೋಗ ಕಡೆ.
ನಮ್ಮವ್ರ ಅಂಗಡಿ ಕಳ್ಸ್ಯಾಳ, ಮುತ್ತೆ ಮಾತ್ರ ಬಾಕಿ ಕೊಡಲ್ಲಾಗ್ಯಾನ. ದೇವ್ರಿಗೆ ನನಗ್ರಿ ಒಟ್ಟ ಏನೂ ತಿಳಿಯಲಾಗ್ಯದ, ಒಟ್ಟ ಎಲ್ಲ ನಿನ್ನ ಕೈಗೆ.
ಮತ್ತೆ ಯಾಕೆ ಹಂಗೆ ಬಂದಲ್ಲ ಕಾಲೇನೆ?
ಖಾಲಿ ಮುತ್ತೆ ಕೊಡ್ಲಿಲ್ಲವ, ಅದೇ ಬಾಕಿನ ಕೊಟ್ಟಿಲ್ಲ, ಕೊಡಲ್ಲ ಅಂದನ.
ಹಾಂ ಮತ್ತೆ ಹ್ಯಾ ಮಾಡ್ಬೇಕತ್ತ?
ಹ್ಯಾಂಗೆ ಮಾಡ್ಬೇಕು ಒಟ್ಟ ತಿಳಿಯಲಾಗ್ಯದ.
ಈ ಮಾಡ್ಲಕ್ಕೂ ಇಲ್ಲ ಇರ್ಲಕ್ಕೂ ಇಲ್ಲ. ಬಾ ಏನ್ರ ಮಾಡಿವ ಅದೇ ಗಂಜಿ ಪಿಂಜಿ ನಾ ಇಟ್ಟು ನೀಟು ಕುಡಿಯ ಮತ್ತಿಲ್ಲ.
ಪಾಂಕುಗ್ರೆ ಕಳ್ಸಿದ ಮಾಲಕ, ಹ್ಯಾಂಗೆ ಮಾಡ್ಬೇಕು?
ಹಾಂ
ನಂಬಲ್ಲಿ ಒಂದು ರೂಪಾಯಿ ಇಲ್ಲ.
ಹಾಂ
ಪಾಂಕು ಕಳ್ಸ್ಯಾನ, ಒಟ್ಟ ತೆರಿಸೋದಿಲ್ಲ, ಭಾಳ ಟೆನ್ಷನ್ ಆಗ್ಯದ.
ನೋಡಪ್ಪ, ಅವರೆಲ್ಲ ಸಾವ್ಕಾರ ಕೇಳ್ಯಾನ, ನಮ್ಮ ಬಲ್ಯರ ದುಡ್ಡು ಇಲ್ಲ ಈಗ, ನಮಗರೆ ಹೊಲ ಲಾಸ್ ಆಗ್ಯದ.
ಹ್ಞೂ
ಮೂರು ಲಕ್ಷ ರೂಪಾಯಿ ನಾ ಎಲ್ಲಿದ್ ಕೊಡ್ಲಿ, ಅಂಕ ಇಲ್ಲ ಅಂತ ಹೇಳ್ಬಿಡು.
ಹೋತ್ನ.
ಹೋಗಿ ಹೇಳು ಸಾವ್ಕಾರ.
ಹಾಂ.
ಹಾಕ ಹಾಕಿನ ಹಾಕು, ಎಟ್ಟು ಕುಡಿದ್ರು ನಿಶಾಗಲ್ಲ, ಹಾಕಿನಿ ಸುಮ್ಮ.
ಸಾಕು ಸಾವ್ಕಾರ, ಸಾಕ್ರಿ.
ಏನ್ ಸಾಕಪ್ಪ, ತಲ್ಯಾಗ ನೂರ ಎಂಟು ಚಿಂತೆವ, ಎಟ್ಟು ಕುಡಿದ್ರು ನಿಶೆ ಆಗಲ್ಲ ಆಗ್ಯದ. ಯಾಕಂದ್ರ
ನಿಶಾ ಯಾಕಿಟ್ಟು ಸಾವ್ಕಾರ ಅದು?
ನಮ್ಮ ಆಳ್ ಮನುಷ್ಯ ಹೊಲಕ್ಕೆ ಹೋದವ ಆ ಕಡೆ ಹೋಗ್ಯಾನ, ಹೊಳ್ಳಿ ಮನಿಗೂ ಬಂದಿಲ್ಲ. ಇನ್ನೊಂದು ಏನ್ ಟೆನ್ಷನ್ ಅಂದ್ರ ನಮ್ಮ ಹೊಲ ಅಂತೂ ಕಂಡ ಬಿಟ್ಟಿದ, ನಿನಗಂತೂ ಗೊತ್ತಿದ್ದ ಮಾತೆ.
ಹಾಂ ರೀ ಸಾವ್ಕಾರ,
ಒಬ್ಬನಿಗೆ ಹತ್ತು ಎಕರೆ ಹೊಲ ಹಚ್ಚೀನಿ, ಅವ ಮೂರು ಲಕ್ಷ ರೂಪಾಯಿ ಕೊಡ್ಬೇಕು ಕೊಡಬಾರ್ದು.
ಕೊಡ್ಬೇಕು. ಸಂಗಪ್ಪ ಏನಂತನ್ರಿ?
ಅದೇ ಸಂಗಪ್ಪಂದು ಹೇಳಕತ್ತೀನಿ, ಗೊತ್ತಿದ್ದು ನನಗೆ ಕೇಳ್ತಲ್ಲ, ನೀನು ನನಗೆ ಪೂರಾ ಪಿನ್ ಇಡ್ಲಕ್ ಹೊಂಟಿದೆ ಅಂದ್ರೆ ಹೆಂಗಪ್ಪ ಯಪ್ಪ.
ಹಾಂ ರೀ, ಹಾಂ ಎತ್ರಿ ಸಾವ್ಕಾರ ಅದಾರ.
ಆ ಸಂಗಪ್ಪ ಮೂರು ಲಕ್ಷ ರೂಪಾಯಿ ಕೊಡ್ಬೇಕು. ಹೊಲ ಲೀಜಿಗೆ ಹಾಕಿ ನೀವು ರೊಕ್ಕ ಕೊಡ್ಬೇಕು, ಕೊಡಬಾರ್ದು.
ಕೊಡಬೇಕು.
ಮೂರು ವರ್ಷ ಆಯ್ತು ಬರೋಬ್ಬರಿ ಇಲ್ಲಿ ತನ. ಇವತ್ತ ಹೊಲಕ್ಕೆ ಹೋಗಿನಿ.
ಏ ಹಂಗಿಲ್ಲ, ಸಂಗಪ್ಪ ಬಂದ ನಿನ್ನೆ.
ಇಲ್ಲ ಇಲ್ಲ ಇಲ್ಲ, ನಾ ಇಲ್ಲ ಇಲ್ಲ ಏ ನಾ ಹೇಳ ಫಸ್ಟ್ ಕೇಳು, ನಾ ಹೇಳ ನಾ ಹೇಳ ಊರಿನ ಊರಿನ ಸೌಕರ್ ನಾ ನೀ, ಊರಿನ ಸೌಕರ್ ನಾ ನೀ.
ಆ ರಾವ್ ಏ ನಮ್ಮ ಸಾವ್ಕಾರು ನಾವು ಕೇಳ್ರ ಕೇಳಿದ ಗೊತ್ತದ ಹೇಳಿನ ನನಗದ ಕೇಳಿನ ಸಾವ್ಕಾರ ನಾವು ನಿಮಗೆ ನೀವೇ ಸಾವ್ಕಾರ ನೀವೇ
ಹಾ, ನಾ ಹೇಳಿ ಸ್ವಲ್ಪ ಫಸ್ಟ್ ಕೇಳು. ಹೊಲಕ್ಕೆ ಹೋಗಿದ
ಜರ ತೋರಿ.
ಇಲ್ಲ ಸೋಮ, ಇವತ್ತ ಹೊಲಕ್ಕೆ ಹೋಗಿ ನಮ್ಮ ಆಳ್ ಮನ್ಷ್ಯಾಗ ಹೇಳೀನಿ.
ಹ್ಞೂ
ಏನಂತ ಹೇಳಿನಂದ್ರ, ಅವ ಸಂಗಪ್ಪ ಇವತ್ತು ರೊಕ್ಕ ಕೊಡ್ಲಿಲ್ಲ ಅಂದ್ರ ನಾ ಏನ್ ಮಾಡ್ತೀನಿ ಗೊತ್ತಿದ್ದಿಲ್ಲ ಅಂತ ಹೇಳಿದೆ. ಆ
ಸಂಗಪ್ಪಂದು ಎಲ್ರು ಸಾವ್ಕಾರರು, ಸಂಗಪ್ಪನ ತಾಯಿಗೆ ಆರಾಮಿಲ್ಲ,
ಏ, ನನಗೂ ಆರಾಮಿಲ್ರಿ, ಯಾರು ಕೇಳ್ತಾರೆ ಏನೀಗ?
ಬೆಳಿ ಬೆಳೆದಿಲ್ಲ ಅಂತ ಹೇಳಕತ್ತಾರ.
ಈಗಿನ ಕಾಲದಾಗ ಕಾಲದಾಗ ಕರುಣೆ ಮಮತೆ ಏನೂ ಉಳಿದಿಲ್ಲ.
ಏ
ಸೊ ನಾ ಯಾಕೆ ಫಾಲೋ ಮಾಡ್ಬೇಕದು? ನನಗೆ ಬೇಕಾಗಿದ್ದು ರೊಕ್ಕ. ಈ ರೊಕ್ಕ ಇದ್ರೆ ಈ ಪ್ರಪಂಚ ಅದ. ಅದಕ್ಕೆ ನಾನು ರೊಕ್ಕ ಸೀದಾ ಹೊತ್ತು ಮುಣಿ ರೊಕ್ಕ ತಂದು ಕೊಡ್ತೀನಂತಂದವ. ಅವ ರೊಕ್ಕನೂ ತರ್ಲಿಲ್ಲ.
ಕೊಡ್
ನಮ್ಮ ಆಳ್ ಮನುಷ್ಯ ಹೋದವ ಆ ಕಡೆ ಹೋಗ್ಯಾನ.
ರೊಕ್ಕ ಕೊಡ್ತಾನಂದನ್ರಿ ಅವ,
ಏ
ತನ ಬಂದಿಲ್ಲ ಸಾವ್ಕಾರ ಏನಂತಾರು.
ಜರ ತಾಳ ಅಂತನ್ರಿ.
ಬಂದ್ ನೋಡಗ, ಈಗ ಬಂದ್ ನೋಡ ನಮ್ಮ ಆಳ್ ಮನುಷ್ಯ. ಬಾರಪ್ಪ.
ಹ್ಞೂ
ಯಪ್ಪ,
ಯಾಕೋ ಎಡ್ತಾನ ಎಲ್ಲಿಗೆ ಹೋಗಿದ್ದಿ?
ಹಲೋ, ಜಲ್ದಿ ಮನಿ ಬರ್ಬೇಕು ಏನು ಬರಬಾರ್ದು, ಸ್ವಲ್ಪರೇ ಬುದ್ಧಿ ಅದ ನಿನಗ?
ಸಾವ್ ಸಾವ್ಕಾರ ಅಲ್ಲಿ ಲೇಬರ್ಗಳಿಗೆಲ್ಲ ಬಿಟ್ಟು ಅವು ಹತ್ತಿ ಚೀಲ ಗೋದಾಮ್ದಾಗ ಹಾಕಿ ಬಂದಾರ್ರಿ, ಅದಕ್ಕೆ ಲೇಟ್ ಆಯ್ತು ರೀ. ಅವು ಲೇಬರ್ಗಳು ಅದ್ರಾಗ ಡ್ರಿಂಕ್ಸ್ ಮಾಡಿದ್ರು ಸರ್. ಇದು
ಯಾರು ಡ್ರಿಂಕ್ಸ್ ಮಾಡಿರು?
ಲೇಬರ್ಗಳು ರೀ ಹತ್ತಿ ಚೀಲ ಇರೋ ಸಾವ್ಕಾರ.
ಎಲ್ಲ ಹತ್ತಿ ಆಯ್ತಲ್ಲ,
ಹಾಂ ಆಯ್ತು, ಗೋದಾಮ್ದಾಗ ಹಾಕಿ ಎಲ್ಲ ಚೀಲ ಎಣ್ಸ್ಕೊಂಡ್ ಬಂದೀನಿ ರೀ. ಮೂವತ್ತೇಳು ಚೀಲ ಆಗ್ಯಾವ ರೀ.
ಮೂವತ್ತೇಳು ಚೀಲ.
ಹಾಂ ರೀ ಸಾವ್ಕಾರ.
ಹ್ಞೂ, ಏನು ತೋತೇನು ಸರ್?
ಏ ಸಾವ್ಕಾರ
ತೋ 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 ಜರ ಜರ
ಜರ ತೋ,
ಏ ಇಲ್ರಿ ಸಾವ್ಕಾರ, ನಿಮ್ಗೆ
ಏ ಜರ ತೋ,
ಜರ ತೋ
ಏ
ಅದು ಅಲ್ಲಿ ಗ್ಲಾಸ್ ತೋ,
ಸಾವ್ಕಾರ ಬ್ಯಾಡ ಇಲ್ರಿ ಸಾವ್ಕಾರ,
ಗ್ಲಾಸ್ ಏ ತೋಪ ತೋ, ಇಲ್ಲಿ ಬಾ.
ತೋ ತೋ ಜರ ಜರ ತೋ
ನೀ ಏನು ಬ್ಯಾರೆ ಇದಿ, ಬಾ ಇಲ್ಲಿ ಬಾ, ಬಾ ಇಲ್ಲಿ ಬಾ.
ಇಲ್ರಿ ಸರ್ ಸಾವ್ಕಾರ.
ತೋಪ ಜರ.
ಅವೆಲ್ಲ ಹತ್ತಿ ಚೀಲ.
ತೋ ಗ್ಲಾಸ್ ತೋ, ಗ್ಲಾಸ್ ತೋರು. ಭಾರಿ ಭಾರಿ ಮನುಷ್ಯ ಅದ್ರಿ.
ಚಲೋ ಮಾಡ್ತಾನೆ ಕೆಲಸ ಹೊಲ್ದಾಗ ಅಂದ್ರ.
ಹ್ಮ್ ಏ ಇಲ್ಲ ಅವ ಮರಾಯ, ಕೆಲಸ ಅವನು ಜರ ಅಮುಕು ಡುಮುಕು ಮಾಡ್ತಾನ ಒಳ ಒಳಗ ಹೊಡಿ.
ಹ್ಞೂ ಹ್ಞೂ ಚಲೋ ಅನ್ ಪಾರದ ಹುಡುಗ ಚಂದನ.
ಆದ್ರಲ್ಲ ಇವತ್ತೇ ಫಸ್ಟ್ ಟೈಮ್ ಒಂದು ಸಂಗಡ ಕುಡಿಯೋದು. ಯಾಕಪ್ಪ ಆ ಪಂಕು?
ಹಾಂ ಹಾಂ ರೀ ಸಾವ್ಕಾರ. ಹಾಂ ಸಾವ್ಕಾರ.
ಹ್ಞೂ, ಎತ್ತ ಒಂದು ಸ್ವಲ್ಪ ಎತ್ತು ಮತ್ತೆ
ಹಾಂ
ಬೈಲ್
ತೊಗೊಂಡಿರೇನು ಎಲ್ಲಿ ಇಲ್ಲ.
ಎತ್ ನಮ್ಮ ಪಾಂಕನ್ ಸಂಗಟ ಇವತ್ತು ಚೇರ್ಸ್ ಮಾಡೋ.
ಇಲ್ರಿ ಇಲ್ರಿ. ಇಲ್ರಿ ಅಪ್ಪ.
ಇವ ನಮ್ಮ ಆಳ್ ಮನುಷ್ಯ ಅಲ್ಲ,
ಏ ಮನಿ ಮಗ.
ನಮ್ಮ ತಮ್ಮ. ಎತ್ ನಂದು ಇಪ್ಪತ್ತು ಎಕರೆ ಹೊಲ ಅದ.
ಸಾವ್ಕಾರ, ನಿಮ್ಮ ಸಂಗ.
ಇಪ್ಪತ್ತು ಎಕರೆ ಏಟು?
ಇಪ್ಪತ್ತು ಸಾವ್ಕಾರ.
ಹತ್ತು ಒಂಡತ್ತನ ಐದು ಎಕರೆ ಅವನ ಹೆಸರಲ್ಲಿ ಮಾಡ್ತೀನಿ.
ಸಾವ್ಕಾರ, ಸಂಗಪ್ಪ ಏನ್ ಮತ್ತೆ ಹೇಳೇನೇನ್ರಿ ಏನ್ರಿ?
ಅಲ್ಲ, ನನಗೊಂದು ಡೌಟ್ ಉಂಟದ ಈಗ.
ಸಂಗ್ ಏನ್ರ ಸಾವ್ಕಾರ?
ಹಾಂ ರೀ ಸಾವ್ಕಾರ.
ಹಿಂಗೆ ಕುಡಿನ ಹೆಂಗೆ ನಿಶೆ ಆಗ್ತದ?
ಅದು ತೊಗೊಂಡಿರ್ಬೇಕು ಜರ ಪೈಲ ಸಾವ್ಕಾರ.
ಸಾವ್ಕಾರ, ನಾವು ಕುಡಿಯಲ್ರಿ ಸಾವ್ಕಾರ, ನಾವು ಹೊಟ್ಟೆ ರೀ.
ಆಗಿಂದಾಗೆ ನಿಶೆ ಆಗ್ತದ?
ಇಲ್ರಿ, ನಾವು ಫಸ್ಟ್ ಟೈಮ್ ರೀ ಸಾವ್ಕಾರ ನಿಮ್ಮ ಎದುರು ನಾವು
ನೀ
ಬರೇ ಅಲ್ಲಿ ಬರಾಗ ವಾಸನೆಗೆ ನಿಶೆ ಆಗ್ಯದನು?
ಕುಡ್ದಿಲ್ರಿ ಸಾವ್ಕಾರ. ಇಲ್ರಿ ಸಾವ್ಕಾರ.
ಏ ತೊಗೊಂಡ ನೀವು ಜರ ತೊಗೊಂಡಿದ್ದಿಲ್ಲ ಅಪ್ಪಿ.
ಈ ನಾ ನಾ ತಪ್ಪು ಮಾತಾಡಲ್ರಿ ಸಾವ್ಕಾರ, ನಾ ತೊಂದಿಲ್ರಿ.
ಅದು ಬಿಡಪ್ಪ, ನಿಶೆ ಆಗ್ಯದ, ಹೋಲ್ ಬಿಡು.
ಅಲ್ಲಿ
ಹಾಂ ರೀ ಸಾವ್ಕಾರ.
ಈಗ ಆ ಸಂಗಪ್ಪಗೆ ಹೆಂಗೆ ಮಾಡಮ್ಮು?
ಆ ಸಂಗಪ್ಪಗೆ ಹೇಳಿನ್ರಿ, ಬಂದು ಭೇಟಿಯಾಗಿಲ್ರಿ ನಿಮ್ಗೆ ರೀ.
ಎಲ್ಲಿ ಭೇಟಿ ಆತನ?
ಹಾಂ ರೀ ಸಾವ್ಕಾರ.
ಭೇಟಿ ಆಗ್ಯಾನ? ನಂದು ನೂರ ಎಂಟು ಪ್ರಾಬ್ಲಮ್ ಅವತ್ತು ನಿನ್ನ ಮುಂದೆ ಹೇಳಿನ ಆಲ್ರೆಡಿ.
ಹೌದು ರೀ ಸಾವ್ಕಾರ.
ಅವ ರೊಕ್ಕ ಕೊಡ್ಲಿಲ್ಲ.
ಕುಡ್ಲಿಲ್ರಿ ಅವ. ಅವ ಬರೇ ತಾಯಿಗೆ ಆರಾಮಿಲ್ಲತ್ತಂತ ಹೇಳಕತ್ತೇನ್ರಿ ಸಾವ್ಕಾರ. ನಾ
ಏ ನೀ ಅಲ್ಲಿ ಕೊಡ್ಬೇಡಪ್ಪ.
ಇಲ್ಲ ಇಲ್ರಿ ಸಾವ್ಕಾರ, ನಾ ನಿಂದ್ರಿ ಸಾವ್ಕಾರ, ನಿಂದ್ರಿ.
ಜರ ಇಡ್ರಿ ಸಾವ್ಕಾರ, ತಳಗಿಡ್ರಿ ಜರ ಜರ ಉಳದದ.
ಹ್ಞೂ ಆಯ್ತು. ಕಂಡಪಟ್ಟಿ ನಿಶೆ ಆಲತ್ತದ್ರಪ್ಪ. ಏ ಏ ಆಗುರ ಕೈ ಇಡ್ಲೇನ್?
ಏ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಏ ಸಾವ್ಕಾರ, ಸಾವ್ಕಾರ ಬೇಡ.
ಏ ಕೊಡ್ರಿ ಕೊಡ್ರಿ ಸಾವ್ಕಾರ, ನೀವು ನೀವು ಕೊಡ್ರಿ ನೀವು ಕೊಡ್ರಿ.
ಏ ನಮ್ಮ ತಮ್ಮನ ರೀ.
ಏ ಬ್ಯಾಡ್ರಿ ಸಾವ್ಕಾರ.
ಏ ಕೊಡ್ರಿ
ಕೂಡು ಸ್ವಲ್ಪ ಕೂಡು.
ತೋರಿ.
ಏ ಸಲ ಚೇರ್ಸ್ ಮಾಡ್ಬೇಕು.
ಎಸ್ ಇದೆ ಮೂರು ಸಲ
ತೋ ಎತ್ ಲಾಸ್ಟ್.
ನಂದು ಆಗ್ಯದ್ರಿ ಸಾವ್ಕಾರ.
ಇಲ್ಲ ಎತ್ ಇನ್ನ ಮಾಲದ ಇಲ್ಲಿ.
ಇನ್ನ ಅದು ಇನ್ನೊಂದು ಎರಡು
ಸಾವ್ಕಾರ ಗೀಕಾರ ಆಮೇಲೆ. ಈಗ ಈ ಇದ್ರಾಗ ಸಾವ್ಕಾರ ಬಡವ ಏನು ಮ್ಯಾಟ್ರ್ ಆಗಲ್ಲ.
ಹಂಗಿಲ್ಲ ಅದು.
ಏನಾದದ?
ಸಾವ್ಕಾರ.
ಏನಪ್ಪ, ಯಾಕೆ ಇಟ್ಟು ನಾಚಕತ್ತಾನಲ್ಲ ಇವ?
ಏನಪ್ಪ ಏನ ಅದಂಗೆ ಕಾಣ್ತದ ಅದು.
ಏನೋ ಇದ್ದಂಗೆ ಕಾಣ್ತ ಏನೋ.
ಏನು
ಸಾವ್ಕಾರ, ಜಾತ್ರೆಗ ಪದ್ಮ ಹೊಂಟಾವತ್ರಿ
ಏನ ಯಾ ಪದ್ಮರು
ಸಾವ್ಕಾರ. ನೈಟ್ ಪದ್ಮ ಅಲ್ಲೇ ಅಲ್ಲೇ.
ಅಲ್ಲಿ
ಅಲ್ಲಿ
ಸಾವ್ಕಾರ.
ಮಾಲುಡಿ ಮಾಲುಡಿ
ಮಾಲ್ ಜರ ತೋ ನಾ ಪದ್ಮಾಗ ಹೇಳ್ತೀನಿ ಅಂತ
ಒಂದ್ ಇಲ್ರಿ.
ಜರ ಅಂದ್ರ ಜರ ಡಾನ್ಸ್ ಮಾಡಂಗ ಆಗ್ಲಕತ್ತದ.
ಏನಲ್ಲತ್ತರಿ ಇವನಿಗೆ ಹಾಕ ಮುಂದೆ ಡ್ಯಾನ್ಸ್ ಒಂದ್ ನಾಲ್ಕು ಸ್ಟೆಪ್ ಹಾಕ್ಬಿಡಮು.
ಯಾಕೆ ಮೇಡಮ್?
ನೀ ಅತ್ತ ಹತ್ತು ಜರ ಟೇಪ್ ಹಚ್ಚಿ ಬಾ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು, ವಿಷವಾಗುತ್ತ ನನ್ನ ಜೀವ ಹೀರಿದಳು.
ಸಾವ್ಕಾರು ಭೇಟಿ ಆಗ್ಬೇಕು, ರೊಕ್ಕ ಇಲ್ಲ ಮೂರು ವರ್ಷದಿಂದ ಕೊಟ್ಟಿಲ್ಲ, ಹ್ಯಾಂಗೆ ಮಾಡ್ಬೇಕು ಏನಿಲ್ಲ. ಸೌಕರ್ಯ ಮಾತ್ರ ಕೈಲಿ ಕೊಡ್ತಾನ ಏನಂತ ನೀನು.
ಏ ಯಾರ ಬಂದ್ರು ನೋಡಪ್ಪ.
ಎಲ್ರಿ ಸಾವ್ಕಾರ?
ನಮಸ್ಕಾರ ಸರ್.
ಯಾರಪ್ಪ?
ಹಾಂ ಸಂಗಪ್ಪ.
ಸಂಗಪ್ಪ
ಹಾಂ ಹಾಂ
ಸಂಗಪ್ಪ ಬಾ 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 ಬಾ
ಯಾವಾಗ ಬರೋದು ಅಪ್ಪ? ನಿಮ್ಮ ಸಾವ್ಕ ಮುಂಜಾನೆ ಭೇಟಿ ಆಗತ್ತೆ, ಇನ್ನ ಭೇಟಿಗಿಲ್ಲ.
ಇಲ್ಲಿ ಸ್ವಲ್ಪ ಹೊಲ್ದಾಗ ಕೆಲಸ ನಡೆದಿರಿ, ಭೇಟಿ ಆಗೋದಾಗಿಲ್ಲ ರೀ.
ಹಾಂ, ಸ್ವಲ್ಪ ಬಾ ಕುಂದ್ರು, ಬರ್ರಿ ಕುಂದ್ರು.
ಯಾರ?
ಬಾ ಸಂಗು ಬಾ.
ನಾವೇ
ಕುಂದ್ರು.
ಸಂಗಪ್ಪ.
ಏ ಸಂಗಪ್ಪ, ಏ
ಸಂಗಪ್ಪನ್ರಿ ಸಾವ್ಕಾರು.
ಏ ಬೆಸ್ಟ್ ಬಂದೆ ನೋಡಪ್ಪ.
ಸಾವ್ಕಾರ ಸಂಗಪ್ಪ ಅದ.
ಬೈತಾತ್ ಬಾ, ಇಲ್ ಬಾ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಹಲೋ,
ಹಾಂ ರೀ ಸರ್.
ನಿನಗೇನು ಹೇಳಿದೇನ?
ಅದೇ ರೀ ಸ್ವಲ್ಪ ಭೇಟಿ ಆಗಂದಿದ್ರಿ, ಭೇಟಿ ಆಗೋದಾಗಿದ್ದಿಲ್ಲ ರೀ.
ನಮ್ಮ ಆಳ್ ಮನ್ಸಕ್ಕೆ ಹೇಳಿ ಭೇಟಿ ಆಗತ್ತೆ ಹೇಳಿದೆ.
ಹಾಂ ಹಾಂ
ಮೂರು ವರ್ಷ ಆಯ್ತು.
ಬರ್ತೀವಿ ರೀ ಸಾವ್ಕಾರ. ಸ್ವಲ್ಪ ಈ ವರ್ಷ ಭಾಳ ಲಾಸ್ ಅದ ರೀ, ಹೊಲ್ದಾಗ ಏನೂ ಇಲ್ಲ ರೀ.
ಕೇಳ್ಸಲಾಗ್ಯದ ಜೋರ್.
ಈ ವರ್ಷ ಬೆಳೆ ಅದು ಏನೂ ಇಲ್ಲ ರೀ. ಸ್ವಲ್ಪ ಕೊಡ್ತೀನಿ, ಅಡ್ಚಿಂದ ಭಾಳ ಅಡ್ಚಿಂದ ಬಿದ್ದದ ರೀ.
ಅಡ್ಚಿಂದ ಎಲ್ಲರೂ ಬೀಳ್ತಾರಪ್ಪ,
ನೋಡಿ ನೀವು ದೊಡ್ಡೋರು ಅದು ಹಂಗೆ ಮಾಡಿದ್ರೆ ನಾವು ಹ್ಯಾಂಗೆ ಮಾಡೋದು?
ದೊಡ್ಡವರು ಸಣ್ಣವರು ಅದು ಏನಿಲ್ಲ. ಈಗ ನಾವು ನೀ ಮಾತಾಡೋ, ನಾ ಏನೂ ಅರ್ಥ ಇಲ್ಲ ಅವನ ಜೊತೆ ಮಾತಾಡ.
ನಾ ಸಂಗಪ್ಪ ನಿನಗೆ ಮೊನ್ನೆ ಏನು ಹೇಳಿದ್ದೆ?
ಸಂಗು ಹಂಗಿಲ್ಲದು.
ಹಾಂ ರೀ,
ಓ ಮಾಲಕರು ಸಿಟ್ನಾಗರ ಮತ್ತು ಬೈದಾರತ್ ನಿನಗೆ ನಾ ಹೇಳಿದ್ದೆ, ಹೇಳಿದೆ ಇಲ್ಲ?
ಅದೇ ಹೇಳಿದ್ರಿ. ಹಾಂ ರೀ,
ಮತ್ತು ಅದ್ರ ಪ್ರಕಾರ ನೀ ತಂದು ಕೊಡ್ಬೇಕು. ಮೂರು ವರ್ಷ ಆಯ್ತು ಅವರು ಬಿಟ್ಟಾರ, ಕಟ್ಗುತ್ತಿಗೆ ಮಾಡ್ಲತ್ತ ಅವನು ಹೈರಾಣದಾಗನ ತಾಯಿಗೆ ಆರಾಮಿಲ್ಲ ಅಂತೇಳಿ ಸಾವ್ಕಾರ ಬಿಟ್ರ.
ಅದೇ ಸ್ವಲ್ಪ ಅವರಿಗೆ ದವಾಖಾನೆ ಹಾಕಿದ್ದೀವಿ ರೀ, ರೊಕ್ಕ ಎಲ್ಲ ಸಲ್ಯಾಕ ಅದಕ್ಕಲ್ಲೇ ಭೇಟಿ ಆಗೋದು ಆಗಿಲ್ಲ ರೀ.
ಹಾ, ಅದೇ
ಇಲ್ಲಿ ಕೇಳು,
ಸಾವ್ಕಾರು
ಸಂಗು
ಇಲ್ಲಿ ಇಲ್ಲಿ ಮೂರು ವರ್ಷ ಆಯ್ತು ರೊಕ್ಕ ಕೇಳಿಲ್ಲ ಇಲ್ಲಿ ತನ. ಮುಂಜಾನೆ ಏಳಾರ್ದಾಗೆ ನನ್ನ ಮನೆಗೆ ನನ್ನ ಬಲ್ಲಿ ರೊಕ್ಕ ಬರ್ಬೇಕು.
ಹಾಂ
ನೀ ಏನು ಮಾಡಿ ತಂದು ಕೊಡ್ತೀಯೋ ಏನು ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಸೀದಾ ನನಗೆ ರೊಕ್ಕ ಬೇಕು. ತಂದು ಕೊಟ್ಟಿಲ್ಲ ಅಂದ್ರೆ ಸೀದಾ
ಮಾಡ್ಬೇಡ್ರಿ ಸಾವ್ಕಾರ, ಅದ್ರ ಮ್ಯಾಗೆ ಬದುಕಲ್ಕತ್ತೀವಿ ರೀ ನಾವು. ಹಂಗೆ ಮಾಡ್ಬೇಡ್ರಿ, ನಿಮ್ಮ ಕಾಲು ಬೀಳ್ತೀವಿ ರೀ.
ನೀ ಎದ ನೀ ಕಾಲು ಬಿದ್ರಟೆ ಕೈ ಬಿದ್ರಟೆ ಒಂದು ಮಾತು ಹೇಳಿ, ನನಗೆ ರೊಕ್ಕ ಬೇಕು ಮುಂಜಾನೆ ಹೇಳಟ್ಲೆ. ಆಯಿತು ತಂದು ಕೊಡು, ಇಲ್ಲ ಹೊಲ ಖಾಲಿ ಮಾಡು.
ಸರಿ ಸಾವ್ಕಾರ, ಖಾಲಿ ಮಾಡಿಸ್ಬೇಡ್ರಿ, ಅದ್ರ ಮ್ಯಾಗೆ ಇದೀವಿ
ಏ
ನೀ ನಡಿ
ರೀ.
ಖಾಲಿ ಮಾಡ್ಬಿಡು.
ಫೋನ್ ನಡಿ.
ನಡಿಯಪ್ಪ ನಡಿ.
ಮುಂಜಾನೆ ಏಳಾರ್ದಾಗೆ ನನ್ನ ಮನೆಗೆ ನನ್ನ ಬಲ್ಲಿ ರೊಕ್ಕ ಬರ್ಬೇಕು.
ಹಾಂ.
ನೀ ಏನು ಮಾಡಿ ತಂದು ಕೊಡ್ತೀಯೋ ಏನು ಬಿಡ್ತೀಯೋ ನನಗೆ ಗೊತ್ತಿಲ್ಲ.
ಕೈಕಾಲು ಬ್ಯಾನವ, ಎದೆ ಬ್ಯಾನದ.
ಸೌಕರ್ಯ ರೊಕ್ಕ ಕೇಳ್ದ ಕೊಡೋದಾಗಲಿಲ್ಲ, ಹೆಂಗೆ ಮಾಡ್ಬೇಕು? ನಮ್ಮ ತಮ್ಮರೇ ಕುಡ್ದು ತಿಂದು ಹಾಳು ಮಾಡ್ದ. ಒಬ್ಬನೇ ನಾ ಎಟ್ಟತ್ತ ದುಡಿಲಿ? ಮೌರ್ಯ ದವಾಖಾನೆ ತೋರ್ಸೋದಾಗಲಿಲ್ಲ, ಬ್ಯಾಂಕಿಗೆ ಸಾಲನ ಮುಟ್ಸೋದಾಗಲಿಲ್ಲ, ನಮ್ಮ ಅಕ್ಕ ಮಗಳಿಗೆ ಬಂಗಾರನ ಹಾಕೋದಾಗಿಲ್ಲ, ಏನೂ ಹಾಕೋದಾಗಲಿಲ್ಲ. ನನಗ್ರ ಒಟ್ಟು ಬದುಕಬಾರ್ದು, ನನಗೆ ಒಟ್ಟು ಸಾಯ್ಬೇಕು ಅನ್ನಂಗೆ ಆಗ್ಯದ, ಒಟ್ಟು ಸಾಯ್ತೀನಿ.